ತಾಯಿ ಸತ್ರೆ ಮಗಳು ಬರಲ್ಲ, ನೀನ್ ಹಣೆ ಬರ ಕರ್ಕೊಂಡು ಹೋಗಿದ್ಯಾ ಎತ್ತಾಕು ಅಂತಾಳೆ.
ಇರುವುದೊಂದೇ ತಾಯಿ ಮಡಿಲು.
ನಾನ್ ದುಡ್ಡು ಮಾಡಕ್ ಇಲ್ಲಿ ಬಂದಿಲ್ಲ, ನನಗೆ ಅವಶ್ಯಕತೆ ಇಲ್ಲ ರೀ. ರಾಜರಸ್ವಾಗಿ ಹೇಳ್ತೀನಿ, ದುಡ್ಡು ಮಾಡಕ್ ಲಕ್ಷ ಜಾಗ ಇದೆ ರೀ ನನಗೆ. ಸರಿ ಇಲ್ಲ ಅಂತ ಮಾತ್ರ ಪಟ್ಟ ಕೊಡ್ಬೇಡಿ ಅಮ್ಮ ಅನ್ನೋ ಪದಕ್ಕೆ.
ಎಷ್ಟೇ ತಪ್ಪು ಮಾಡಿದರೂ ಕ್ಷಮಿಸುವ ಜೀವಿ ನೀನೇ ಅಮ್ಮ.
ಬಟ್ಟೆ ಕೊಟ್ಟಿದ್ದೀವಿ, ಜಾಗ ಕೊಟ್ಟಿದ್ದೀವಿ, ನೀವೇನ್ ಬೇಕಾದ್ರೆ ಅನ್ಕೊಳ್ಳಿ, ದುಡ್ಡು ಮಾಡಿದೀವಿ ಅನ್ಕೊಳ್ಳಿ. ಯಾರ ಹತ್ರ ಭಿಕ್ಷೆ ಬೇಡದ್ಲು ಗೊತ್ತಾ? ಯಾರನ್ನ ಕೈ ಕಾಲು ಹಿಡಿದ್ಲು ಗೊತ್ತಾ? ಮಗನ್ನ ಉಳಿಸ್ಕೊಳ್ಳೋದಕ್ಕೆ ನನ್ನ ಆಶ್ರಮದಲ್ಲಿ ಸಾವಿರ ಇದಾವೆ, ಇದಕ್ಕೆ ಉತ್ತರ ಸಿಕ್ಕಿಲ್ಲ, ಸಿಗೋದೂ ಇಲ್ಲ. ತಾಯಿ ಸತ್ರೆ ಮಗಳು ಬರಲ್ಲ, ಹುಡುಕ್ತೀವಿ ನಂಬರು, ತಾಯಿ ಸತ್ರೆ ಮಗಳು ಬರಲ್ಲ, ನೀನ್ ಹಣೆ ಬರ ಕರ್ಕೊಂಡು ಹೋಗಿದ್ಯಾ ಎತ್ತಾಕು ಅಂತಾಳೆ. ಒಂದೇ ಒಂದು ಕರ್ಪೂರ ಹಚ್ಚಮ್ಮ ಅಂತ ಕರಿತೀನಿ, ಕೈ ಕಾಲು ಹಿಡಿತೀನಿ, ಬಾಮ್ಮ ಅಂತ ಕರಿತೀನಿ. ನಿನ್ನ ಕರ್ಮ ಕಳ್ಕೊಳಕ್ಕೆ ನಾನಲ್ಲ. ಏನೇ ತಪ್ಪಾಗಿದ್ರು ಸತ್ತ ಮೇಲೆ ಒಂದು ಕರ್ಪೂರ ಹಚ್ಬಿಟ್ಟು ತಪ್ಪಾಯ್ತು ಅಂದ್ರೆ ನಿನ್ನ ಕರ್ಮ ಕಳ್ಕತ್ತೀರಾ. ನಾಳೆ ನಿಮ್ಮ ಮಕ್ಕಳು ಚೆನ್ನಾಗಿರ್ತಾರೆ, ಮರಿಬೇಡಿ. ಅನ್ನ ಹಾಕ್ಲಿಲ್ಲ ಹಿರಿಯೋರ್ಗೆ ಅಂದ್ರೆ ಒಂದು ಕಡೆ ತರ್ತಾನೇ ಇರುತ್ತೆ. ಯಾವ ದೇವಸ್ಥಾನ ಎಲ್ಲೇ ಹೋದ್ರು ಹಾಗಲ್ಲ, ಹಿರಿಯೋರ್ಗೆ ಊಟ ಹಾಕಿ, ಇವತ್ತು ಅವ್ರ ಹೆಸರಲ್ಲಿ ವರ್ಷಕ್ಕೊಂದ್ಸರಿ ಹಾಕಿ, ಎಲ್ಲೋ ತಲೆ ಕಾಯುತ್ತೆ. ಅಮ್ಮನ ಕೆಟ್ಟ ಪದ ಬಳಸಬೇಡಿ. ಯಾಕೆ ಬಳಸ್ತೀರಿ? ಇವತ್ತು ನಿಮ್ಮ ಹತ್ರ ಫೋನ್ ಇದೆ, ದುಡ್ಡಿದೆ, ಕಾಸಿದೆ, ಒಡವೆ ಇದೆ, ಎಲ್ಲ ಇದೆ. ಇದೇ ಮೂವತ್ತು ವರ್ಷಕ್ಕೆ ಮುಂಚೆ ಯಾವ ತಾಯಿಗೆ ಯಾವ ಫೋನ್ ಇತ್ತು? ಯಾವ ರೇಷ್ಮೆ ಸೀರೆ ಉಟ್ಕೊಂಡು ಮೆರೀತಿದ್ಲು ಅವಳು? ಯಾವ ವಿಡಿಯೋ ಇತ್ತು? ಯಾವ ಫೇಸ್ಬುಕ್ ಇತ್ತು? ಯಾವ ಇನ್ಸ್ಟಾಗ್ರಾಮ್ ಇತ್ತು? ಏನಿತ್ತು ಅವಳಿಗೆ? ಅದೇ ಬೆರಣಿ ಸೌದೆ, ಅದೇ ಒಲೆ ಸೌದೆ, ಅದೇ ಗಂಜಿ, ಅದನ್ನು ಕುಡ್ದೆ ನಿಮಗ್ ಸಾಕಿದ್ದವಳು. ನಿಮಗ್ ಕೊಟ್ಟು ಹೊಟ್ಟೆ ತುಂಬಿಸಿ ಅವಳನ್ನ ಉಪವಾಸ ನೀರು ಕುಡ್ದು ಮಲಗ್ತಿದ್ಲು. ಆ ತಾಯಿ ಇವತ್ತು ಬೀದಿಗೆ ಬರ್ತಾಳೆ ಅಂದ್ರೆ ಅವಳ ನೋವು ಸಂಕಟ. ಒಂದು ದಿವಸ ಅವಳ ಪಕ್ಕ ಕೂತ್ಕೊಂಡು ಯೋಚನೆ ಮಾಡ್ರಿ. ನಾನು ಕೂತ್ಕೋತೀನಿ ದಿನ ಹೆಮ್ಮೆಯಿಂದ ಹೇಳ್ಕೋತೀನಿ, ನನಗೆ ಕೆಲಸ ಮಾಡಿ ಸಾರ್ಥಕ ಆಯ್ತು ನನಗೆ. ಕೂತ್ಕೊಳ್ಳಿ ಅವಳ ಪಕ್ಕ ಅರ್ಧ ಗಂಟೆ ಬಂದು ನೋವನ್ನೇ ಹೇಳ್ತಾಳೆ, ಅವಳು ಕಷ್ಟಪಟ್ಟಿರೋದು ಹೇಳ್ಕೋತಾಳೆ. ನಾನು ಅವಳಿಗೆ ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಜಾಗ ಕೊಡ್ಬೋದು, ಅವಳ ಮನ್ಸಲ್ಲಿರೋ ನೋವು ತೆಗಿಯಕ್ಕಾಗಲ್ಲ. ನಾವು ನಾವೇನೇ ಆಶ್ರಮ ಮಾಡಿರ್ಬೋದು, ನಾವೆಲ್ಲರೂ ಹೇಳ್ತೀನಿ, ಇರೋದ್ರಲ್ಲಿ ನಾವು ಸಾವಿರ ಪಟ್ಟು ಮೇಲ್ರಿ ಆಶ್ರಮ ಮಾಡಿರೋರು. ಹೆಮ್ಮೆಯಿಂದ ಹೇಳ್ಕೊತೀನಿ, ನಮಗ್ ಖುಷಿ ಇದೆ ರೀ. ಊಟ ಹಾಕಿದೀವಿ, ಬಟ್ಟೆ ಕೊಟ್ಟಿದ್ದೀವಿ, ಜಾಗ ಕೊಟ್ಟಿದ್ದೀವಿ, ನೀವೇನ್ ಬೇಕಾದ್ರೆ ಅನ್ಕೊಳ್ಳಿ, ದುಡ್ಡು ಮಾಡಿದೀವಿ ಅನ್ಕೊಳ್ಳಿ, ಏನ್ ಬೇಕಾದ್ರೆ ಅನ್ಕೊಳ್ರಿ, ನಿಮ್ಮ ಹಣೆ ಬರೋದು. ಬಟ್ ನಮ್ಮ ಆತ್ಮಸಾಕ್ಷಿಗೆ ಖುಷಿ ಇದೆ ರೀ. ಒಂದು ದಿವಸ ಬಂದು ಕೇಳ್ರಿ, ಆ ತಾಯ್ದಿರ್ ನೋವು ಹೇಳ್ತಾರೆ. ಯಾಕೆ ಅವ್ರಿಗೆಲ್ಲ ಯಾರು ಮಕ್ಕಳೇ ಇಲ್ವಾ? ಅವಳ ಮಕ್ಕಳೇ ಹೆತ್ತಿಲ್ವಾ? ಅವಳು ಬೇಡವಾ ಈಗ? ಅವಳು ಚೆನ್ನಾಗಿದ್ದಿದ್ರೆ ನಿಮ್ಮ ಮಕ್ಕಳಿಗೆ ತಿಕ್ಕನೋ ಮೊಕನೋ ತೊಳೆಯಕ್ಕಾದ್ರೂ ಇಟ್ಕತ್ತಿದ್ರಿ, ನಿಮ್ಮನೆ ಮುಸ್ರೆ ತಿಕ್ಕಕ್ಕೆ ಇಟ್ಕತ್ತಿದ್ರಿ. ಅವಳು ಬೇಡ ಬಿಸಾಕಿದಿರಿ. ಇಷ್ಟೇ ಜೀವನ.
ಕೈಕಾಲು ಚೆನ್ನಾಗಿರ್ಬೇಕು, ಇಲ್ಲ ಒಂದಷ್ಟು ದುಡ್ಡು ಇರಬೇಕು. ಎರಡೂ ಇಲ್ಲ ಅಂದ್ರೆ ನಾಯಿಗಿಂತ ಕಡೆ ಬದುಕು ಜೀವನ. ಪ್ರಪಂಚದಲ್ಲಿ ಏನ್ ಗೊತ್ತಾ, ತಂದೆ ತಾಯಿ ತಂದೆ ತುಂಬಾ ಕಷ್ಟಪಟ್ಟು ಸಾಕ್ತಾನೆ ಮಕ್ಕಳನ್ನ, ಪ್ರಪಂಚ ಹೆಗ್ಲ ಮೇಲೆ ಎತ್ಕೊಂಡು ತೋರಿಸ್ತಾನಂತೆ. ಕೊನೆಗೆ ಎಲ್ಲಿಗೆ ಬರ್ತಾನೆ ಹೇಳಿ? ಇಲ್ಲಿಗೆ ಬರ್ತಾನೆ. ಆ ತಂದೆ ನೋವು ಗೊತ್ತಾ ನಿಮ್ಗೆ? ಒಂದು ದಿವಸ ಕುತ್ಕೊಂಡು ಅವ್ನ ಸಂಕಟ ಕೇಳಿ, ಅವ್ನ ನೋವನ್ನು ಕೇಳಿ, ಕೇಳ್ರಿ ಗೊತ್ತಾಗತ್ತೆ. ಕೆಟ್ಟ ಕಮೆಂಟ್ ಹಾಕೋರ್ಗೆ ಈ ಉತ್ತರ. ನನ್ನ ಜೀವನನೇ ನನ್ನ ಆಶ್ರಮಕ್ಕೆ ತ್ಯಾಗ ಮಾಡ್ಬಿಟ್ಟಿದ್ದೀನಿ. ನಾನು ಯಾವ ಸೀರಿಯಲ್ ಮಾಡ್ದೆ ಹೋದ್ರೂ ಚಿಂತೆ ಇಲ್ಲ, ಯಾವ ಸಿನಿಮಾ ಮಾಡ್ದೆ ಹೋದ್ರೂ ಚಿಂತೆ ಇಲ್ಲ. ನಾನಲ್ಲಂದ್ರೆ ಇನ್ನೊಬ್ರು ಕಲಾವಿದ್ರು ಹೋಗ್ತಾರೆ ಆ ಜಾಗಕ್ಕೆ. ಬಟ್ ಆಶ್ರಮ ಎಲ್ಲರೂ ಮಾಡೋಕ್ಕಾಗಲ್ಲ. ಕುತ್ಕೊಂಡು ಕೇಳ್ತೀನಿ ನಾನು ಕಷ್ಟ ಸುಖ. ನಾನು ಎಲ್ಲರೂ ಹೋಗಿ ಬಾರಿ ಅಂತಾನೆ ಮಾತಾಡ್ತೀನಿ. ಅಣ್ಣ ಬಾರೆ ಭಾಗ್ಯ, ಯಾಕಂದ್ರೆ ನಂಗೆ ಬೇರೆಯವ್ರಲ್ವಲ್ಲ ಅವ್ರು, ಇದು ಕುಟುಂಬ ತಾನೆ. ನಾನು ಮನೆಯವಳು, ನನ್ನ ತಾಯಿ, ನನ್ನ ನಾನು ತಾಯಿ ಅಲ್ವಾ ಅವ್ರಿಗೆಲ್ಲ. ನನಗೆ ನೋವಾಗತ್ತೆ, ನನಗೆ ಸಂಕಟ ಆಗತ್ತೆ. ಅಕ್ಕಿ ಇಲ್ಲ ಅಂದ್ರೆ ನನಗೆ ನೋವಾಗತ್ತೆ. ಅವ್ರು ಯಾರೋ ಅಕ್ಕಿ ಕೊಡ್ತಾರೆ ಅಂದ್ರೆ ಅಯ್ಯೋ ನನ್ನ ಮಕ್ಳು ತಿಂತಾರೆ ಅಂತ ಓಡೋಗ್ತೀನಿ. ಯಾರೋ ಒಂದು ಸೌದೆ ಇದೆ ಅಂದ್ರೆ ಅಣ್ಣ ಹೌದಾ ಅಣ್ಣ ಎಲ್ಲಣ್ಣ ಅಂತ ಓಡೋಗ್ತೀನಿ. ಸ್ಟಾರ್ಟಿಂಗ್ ನಾನು ಮಾಲಕ ಒಂದ್ ಕಡೆ ಹೋಗಿದ್ವಿ ಸೌದೆ ಕೇಳಕ್ಕೆ. ಏ ಹೋಗಮ್ಮ ಆಚೆ, ಯಾವ ಸೌದೆನಿಲ್ಲ ಹೋಗಮ್ಮ ಆಚೆ ಅಂದ್ಬಿಟ್ಟ ಯಪ್ಪ. ಅಳ್ತಾ ನಿಂತಿದ್ದೆ. ಇದೇ ನಮ್ಮ ಅಡುಗೆ ಮಾಡ್ತಾರೆ ಮಾಲಕ, ಬನ್ನಿ ಮೇಡಮ್ ಅವರೇ, ನೀವೇನು ಅವನೇನು ಹಂಗಂತ ಇರೋದು, ಬನ್ನಿ. ಇಲ್ಲ ಇರಕ್ಕ ಸೌದೆ ಇಲ್ಲ ನಾಳೆಗೆ ಅಡುಗೆಗೆ, ಸೌದೆ ಈಸ್ಕೊಳ್ಳೋಣ ಇರಕ್ಕ, ಒಂದೆರಡು ಮೂಟೆ ಈಸ್ಕೊಳ್ಳೋಣ ಇರಕ್ಕ. ನಿಂತ್ಕೊಂಡು ಈಸ್ಕೊಂಬಂದಿದ್ದೀನಿ. ಸುಮ್ಮನೆ ಈ ಜಾಗಕ್ಕೆ ಬಂದಿಲ್ಲ ನಾನು. ಲೈವ್ ಕಟ್ಟಾದ್ಮೇಲೆ ಅದ್ರ ಹಿಂದೆ ಇದೆ ನೋಡಿ, ಇವ್ರ ಜೊತೆಲಿ ಕೂತಿರ್ತೀನಿ. ಅದು ನಿಜವಾದ ಜೀವನ. ಅವ್ರ ನೋವು, ಅವ್ರ ಸಂಕಟ, ಅವ್ರ ಮಕ್ಳು ಕೊಟ್ಟಿರೋ ಕಷ್ಟ ಎಲ್ಲ ಹೇಳ್ಕೊತಾರೆ. ನಾಯಿನ ಕರ್ಕೊಂಡೋಗಿ ಸ್ನಾನ ಮಾಡಿಸ್ತೀರಿ, ಪ್ರಾಣಿನ ಸಾಕ್ಬಾರ್ದು ಅಂತಲ್ಲ. ವಾಕ್ ಕರ್ಕೊಂಡು ಹೋಗ್ತೀರಿ, ನೀಟಾಗಿ ಸ್ನಾನ ಮಾಡಿಸ್ತೀರಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರಿ. ಅದೇ ಎತ್ತು ತಾಯಿನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ, ಎತ್ತು ತಾಯಿಗೆ ಸ್ನಾನ ಮಾಡಿಸಿ, ಎತ್ತು ತಾಯಿನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಆಗಲ್ವಾ? ಮರ್ಯಾದೆ ಹೋಗುತ್ತಾ? ಯಾವುದು ಮರ್ಯಾದೆ? ಯಾವ್ದು ಹೇಳಿ ಮರ್ಯಾದೆ? ಅವಳ ಮುಖ ನೋಡಕ್ ಅಸಹ್ಯ ಆಗತ್ತೆ ಅಂತಾನಲ್ಲ, ಅದು ಮರ್ಯಾದಿನಾ? ಅವಳು ಸರಿ ಇಲ್ಲ ಅಂತ ಹೇಳ್ತಾನಲ್ಲ, ಅದು ಮರ್ಯಾದೆನಾ? ತಾಯಿ ಅವಳು ಒಂಬತ್ತು ತಿಂಗಳು ಹೊಟ್ಟೆಲಿ ಬರ್ತಿದ್ದಂಗೆನೆ ನೂರಾರು ಕನ್ಸು ಕಾಣ್ತಾಳೆ, ಸಾವಿರ ಕನ್ಸು ಕಾಣ್ತಾಳೆ ತಾಯಿ. ಇವನೇ ಪ್ರಪಂಚ ಬಿಟ್ರೆ ಬೇರೆ ಇಲ್ಲ. ನನ್ ಮಕ್ಳೇ ನನಗ್ ಜೀವನ, ನನ್ ಸತ್ರೆ ನನ್ ಮಕ್ಳು ಕೊಳ್ಳಿ ಇಡ್ತಾರೆ. ಯಾವ ತಾಯಿನೂ ರೇಷ್ಮೆ ಸೀರೆ ಕೊಡ್ಸು ಅಂತ ಮಕ್ಳ ಹತ್ರ ಕೇಳಲ್ಲ, ನನ್ಗೆ ಒಡವೆ ಕೊಡ್ಸು ಅಂತ ಕೇಳಲ್ಲ, ಮುಷ್ಟಾನ ಭೋಜನ ಕೊಡು ಅಂತ ಕೇಳಲ್ಲ. ಚುಚ್ಚಿ ಮಾತಾಡಬೇಡ, ಯಾಕೆಂದ್ರೆ ನಿನಗೋಸ್ಕರ ನನ್ನ ಜೀವನನೇ ತ್ಯಾಗ ಮಾಡಿದ್ದೀನಿ. ಆ ತಾಯಿ ನೋವು ಸಂಕಟ ಅರ್ಥ ಮಾಡ್ಕೊಳ್ಳಿ. ಇಲ್ಲಿರೋರ್ ಕಷ್ಟಗಳನ್ನ ಕೇಳಿ ನಾನು ಹೇಳ್ತಾ ಇರೋದಿದು. ಸಂಕಟ ಕಳು ಕಿತ್ಕೊಂಡು ಬರುತ್ತಾ ತಾಯ್ದಿರ್ದು ಕೇಳ್ಬಿಟ್ರೆ ಒಂದು ಒಂದು ಸರಿ ಇಲ್ಲ ಅಂತ ಯಾಕೆ ಹೇಳ್ತೀರಾ ಅಮ್ಮ ಅನ್ನೋ ಪದಕ್ಕೆ? ನೀವೆಷ್ಟು ಸರಿ?
ನೀವು ಸರಿ ಇದ್ದೀರಾ? ನೀವು ತಪ್ಪೇ ಮಾಡಿಲ್ವಾ ಪ್ರಪಂಚದಲ್ಲಿ? ಏನು ಮಾಡೇ ಇಲ್ವಾ? ನೀವು ಸಾಚನ? ಸಾಚವಾಗಿ ಇದ್ದು ಬಿಡಿ. ಅವಳೆಲ್ಲೋ ಬದುಕತ್ತಾಳೆ, ಅವಳ ಹಣೆ ಬರ ಬಿಟ್ಬಿಡಿ. ಸರಿ ಇಲ್ಲ ಅಂತ ಮಾತ್ರ ಪಟ್ಟ ಕೊಡಬೇಡಿ ಅಮ್ಮ ಅನ್ನೋ ಪದಕ್ಕೆ. ಹೆಣ್ಣು ಗರ್ಭಗುಡಿಲಿ ಎಷ್ಟು ಪವಿತ್ರವಾಗಿ ದೇವ್ರಿಗೆ ನಾವು ಕೈ ಮುಗಿತೀವೋ ಅಷ್ಟೇ ನಾವು ಪವಿತ್ರವಾದವ್ರ ಹೆಣ್ಮಕ್ಳು. ಎಷ್ಟು ಪದಗಳನ್ನ ನೋವು ಕೊಡ್ತೀರಿ ತಾಯ್ದಿರಿಗೆ? ಒಂಚೂರು ದೊಡ್ಡವ್ರು ಆಗ್ಬಿಟ್ಟಿದ್ದೀರಾ ಅನ್ಬಿಟ್ಟು. ದೊಡ್ಡವರಾಗ ಕಾರಣ ಯಾರು? ಅಂಬೆಗಾಲು ಇಳಿಸಿದವ್ರು ಯಾರು? ಆ ನೋವನ್ನ ಎತ್ತಿ ನಿಮ್ಮನ್ನು ಹೊತ್ತಿ ಸಾಕಿ ಬೆಳೆಸಿದವ್ರು ಯಾರು? ತಾಯಿ ಎಷ್ಟು ಪವಿತ್ರವಾಗಿರ್ತಾಳೋ ಅಪ್ಪ ಅಷ್ಟೇ ಪವಿತ್ರವಾಗಿರ್ತಾನೆ. ಅಪ್ಪ ಇಲ್ಲಾಂದ್ರೆ ಅಮ್ಮ ಅನ್ನೋ ಪದನೇ ಇಲ್ಲ. ಎಲ್ಲಿದೆ ಪದ? ಅಮ್ಮ ಆಗೋದಕ್ಕೆ ಅಪ್ಪ ಅನ್ನೋ ಪದ ಬೇಕಲ್ವಾ? ಅಪ್ಪ ಅನ್ನೋ ಪದನೇ ಇಲ್ಲ, ಅಮ್ಮ ಎಲ್ಲಿ ಬರುತ್ತೆ ನಮ್ಗೆ? ಈ ಎರಡು ತುಂಬಾ ಪವಿತ್ರವಾದ ಜಾಗ. ಇರೋದನ್ನ ಉಳಿಸ್ಕೊಳ್ಳಿ. ನಾನು ದುಡ್ಡು ಮಾಡಕ್ಕೆ ಇಲ್ಲಿ ಬಂದಿಲ್ಲ, ನನಗೆ ಅವಶ್ಯಕತೆ ಇಲ್ಲ ರೀ. ರಾಜರಸ್ವಾಗಿ ಹೇಳ್ತೀನಿ, ದುಡ್ಡು ಮಾಡಕ್ ಲಕ್ಷ ಜಾಗ ಇದೆ ರೀ ನನಗೆ. ನಾನು ಚೆನ್ನಾಗಿದ್ದೀನಿ ರೀ, ಯಾವನ್ ಬೇಕಾದ್ರೂ ನನಗೆ ಕೊಡ್ತಾನ್ರಿ ದುಡ್ಡು. ದುಡ್ಡು ಮಾಡಕ್ ಸಾವಿರಾರು ಜಾಗ ಇದೆ, ಇಲ್ಲಿಗೆ ಬರ್ಬೇಕಾಗಿಲ್ಲ. ಇಲ್ಲಿ ಬಂದಿರೋದು ನನ್ನ ನೋವು, ನನ್ನ ಕಷ್ಟ, ಒಂದು ತಾಯಿ ನೋವನ್ನ ಹಂಚ್ಕೊಳಕ್ ಬಂದಿದ್ದೀನಿ ನಾನು. ಯಾವ್ದ್ರಿ ದುಡ್ಡು ಮಾಡೋದು? ಯಾವ ದುಡ್ಡು ಹಾಕ್ತೀರಿ ನಾನು ಎದೆ ಮೇಲೆ? ಯಾವ್ದು ಹಾಕ್ತೀರಿ ದುಡ್ಡು? ಒಂದು ತಾಯಿ ಸತ್ರ ಎಷ್ಟು ಹಾಕ್ತೀರಿ ನೀವು ದುಡ್ಡು? ಸುಟ್ಬಿಟ್ಟು ಹಾಕ್ಬಿಟ್ಟು ಕಳಿಸ್ತೀರಾ? ಇಲ್ಲ ಅವಳ ಇಷ್ಟಪಟ್ಟು ಸೀರೆ ತಗೊಂಡಿದ್ದು ಹಾಕ್ತೀರಾ? ಒಡವೆ ತಗೊಂಡಿದ್ದೇನಾರ ಹಾಕ್ತೀರಾ? ಅಪ್ಪಪ್ಪ ಅನ್ನೋ ಒಂದು ಸೀರೆ ಹಾಕಬಹುದು. ಸತ್ತ ಮೇಲೆ ಹಾರ ತರ್ತಾರಲ್ಲ, ಅವ್ರಿಗೊಂದು ಮಾತು ಹೇಳ್ತೀನಿ, ಹುಷಾರಿಲ್ಲ ಅಂತ ಮನೇಲಿ ಮಲಗಿದಾಗ ಗೊತ್ತಾದಾಗ ಹತ್ತತ್ತು ರೂಪಾಯಿ ಕೈ ಕೊಟ್ಟು ಬನ್ನಿ, ಬದುಕತ್ತಾರೆ ಇನ್ನೊಂದು ನಾಲ್ಕು ದಿನ. ಸತ್ತ ಮೇಲೆ ಹಾರ, ತಿಥಿ, ದೊಡ್ಡದಾಗ ಒಂದು ಇದು ಚಟ್ಟ, ಹುಷಾರಿಲ್ಲ ಅಂತ ಗೊತ್ತಾಗತ್ತಲ್ಲ, ಅವಾಗ್ಲೇ ಆ ಮನುಷ್ಯನಿಗೆ ಹೋಗ್ಬಿಟ್ಟು ಕಷ್ಟದಲ್ಲಿರೋರ್ಗೆ, ದುಡ್ಡಿರೋರ್ಗೆ ಬೇಡ ಸ್ವಾಮಿ, ಕಷ್ಟದಲ್ಲಿರ್ತಾರಲ್ಲ ಅಂಥವ್ರಿಗೊಂದು ಐನೂರು ನೂರು ಮುನ್ನೂರು ಕೊಟ್ಬಿಟ್ಟು ಬನ್ನಿ. ಬದುಕಿದ್ದಾಗಲೇ ಒಂಚೂರು ಔಷಧಿನ ಹೊಟ್ಟೆ ತುಂಬ ಊಟನ ತಿಂದ್ಬಿಟ್ಟು ಸಾಯ್ತಾರೆ. ಸತ್ತ ಮೇಲೆ ಯಾರ್ರೀ ಬರ್ತಾರೆ ನೋಡೋಕ್ಕೆ, ನೀವೇನು ಹಾಕಿದ್ದೀರಾ ಅಂತ. ನಾನು ಇಲ್ಲಿ ಬಂದ್ಮೇಲೆ ಅನುಭವಿಸಿರೋ ನೋವುಗಳಿವೆಲ್ಲ. ಆಶ್ರಮ ಮಾಡಿರೋರೆಲ್ಲರೂ ಪುಣ್ಯವಂತರೇ ರೀ. ಇವತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲರೂ ಕಷ್ಟಪಟ್ಟ ಕೆಲಸ ಮಾಡ್ತಾ ಇದ್ದೀವಿ. ನಾನು ಹೆಮ್ಮೆಯಿಂದ ಇಟ್ಕೊಳ್ತೀನಿ, ಹೇಳ್ಕೊತೀನಿ. ಒಂದ್ಸಲ ಯಾಕೆ ಮಾಡಿದೆ ಅನ್ಸಿತ್ತು ಸಮಯದಲ್ಲಿ, ಇವತ್ತು ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ಜೀವನ ನನ್ನ ತ್ಯಾಗನೇ ಮಾಡ್ಬಿಟ್ಟಿದ್ದೀನಿ ಇಲ್ಲಿಗೆ. ಮನೆಗೆ ಹೋಗಲ್ಲ ನಾನು, ಮಗ ಸೊಸೆ ಹತ್ರ ಹೋಗಲ್ಲ, ಮೊಮ್ಮಕ್ಳ ಹತ್ರ ಹೋಗಲ್ಲ, ಹಬ್ಬ ಹುಣ್ಣಿಮೆಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ ನಾನು. ಇಲ್ಲೇ ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತೀನಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲೇ ಇರ್ತೀನಿ. ಅವ್ರಿಗೆ ಯಾರೂ ಇಲ್ಲ ಅಂತ ಬರಬಾರ್ದು, ಅವ್ರು ಊಟ ಇಲ್ಲದೆ ಸಾಯ್ಬಾರ್ದು. ಅಂಬ್ಲಿನೋ ಗಂಜಿನೋ ಬೆಚ್ಚಗೆ ಒಳಗಿಟ್ಟಿದ್ದೀನಿ. ನನಗೆ ಹೆಮ್ಮೆ ಇದೆ, ನನಗೆ ಖುಷಿ ಇದೆ. ನಾನು ರಾತ್ರಿ ಮಲಗಿದಾಗ ಓ ಅವ್ರಿಗೆ ಊಟ ಹಾಕಿದ್ದೀನಿ, ನನ್ನ ಆತ್ಮ ಸಾಕ್ಷಿಗೆ ನನಗೆ ಸಮಾಧಾನ ಇದೆ ಇವತ್ತು. ನಾಳೆ ನನಗೆ ಬೇಡ, ನಾಳೆ ಸಾಯ್ದೆ ಬದುಕಿದ್ದು ಎದ್ರೆ ನೋಡ್ಕೊಳ್ಳೋಣ.
ಇವತ್ತು ನಾನು ಮಲಗ್ದಾಗ ನನಗೆ ಸಮಾಧಾನ ಇದೆಯಾ? ಊಟ ಹಾಕದ್ನಪ್ಪ, ಅವಳು ಹೊಟ್ಟೆ ತುಂಬ ಊಟ ಮಾಡಿದ್ಲು, ಬಿಡಪ್ಪ. ತುಂಬ ಆತ್ಮಸಾಕ್ಷಿ ಇದೆ ನನಗೆ. ಆಚೆ ಹೋದ್ರೆ ಪ್ರಪಂಚ ನೂರು ರೂಪಾಯಿ ಕೊಟ್ರೆ ನಿನ್ನಿಂದ ಏನು ಅನ್ನೋ ಪ್ರಪಂಚ ಇದು. ನೂರು ರೂಪಾಯಿ ಕೊಟ್ರೆ ನಿನ್ನಿಂದ ಏನು? ನಾನು ನೂರು ರೂಪಾಯಿ ಕೊಡ್ತೀನಿ, ನಿನ್ನಿಂದ ಏನು? ಎಲ್ಲರೂ ಅಲ್ಲ, ಕೆಲವರು. ಅದಕ್ಕೆ ಕಂಪೇರ್ ಮಾಡಿದ್ರೆ ಸಾವಿರ ಪಟ್ಟು ಪರವಾಗಿಲ್ಲ ನನ್ನ ಕೆಲಸ. ನಾವೆಲ್ಲ ಆಶ್ರಮದವ್ರಿಗೆ ಸೇರಿಸಿ ಹೇಳ್ತೀನಿ, ನಾವು ಪರವಾಗಿಲ್ಲ, ಪುಣ್ಯದ ಕೆಲಸ ಮಾಡ್ತಾ ಇದ್ದೀವಿ, ಪುಣ್ಯ ಸಂಪಾದನೆ ಮಾಡ್ಕೋತಾ ಇದ್ದೀವಿ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ಮನಸ್ಸುಗಳ ತೃಪ್ತಿ ಇದೆ. ಒಳಗಡೆ ಇರೋರ್ಗೆ ಮಾತ್ರ ಗೊತ್ತು ಕಷ್ಟ ಸುಖ ಏನು ಅಂತ. ಗದರಿಸ್ಲೇಬೇಕಾಗತ್ತೆ, ಸಮಯ ಬಿದ್ರೆ ಒಂದೇಟು ಹೊಡಿಲೇಬೇಕಾಗತ್ತೆ. ನನ್ನ ಮಕ್ಳಿಗೆ ನಾನು ಹೊಡಿಯಲ್ವಾ? ಗದರಿಸಲ್ವಾ? ಬೈಯಲ್ವಾ? ಬೈಯೋದೆಲ್ಲ ತಪ್ಪ? ಯಾಕೆ ಬೈಬಾರ್ದು ನಮ್ಮನೆ ಮಕ್ಳಿಗೆ ನಾವು ಬುದ್ಧಿ ಕಲ್ಸಕ್ಕೆ? ಯಾಕೆ ಬೈಬಾರ್ದು? ಇದು ನನ್ನ ಕುಟುಂಬ ರೀ, ನಾನ್ ತಾಯಿ, ಅವ್ರನ್ನ ಸರಿ ಮಾಡ್ಬೇಕು ಅಂದ್ರೆ ಬೈತೀನಿ, ಗದರಿಸ್ತೀನಿ, ಕೂಗ್ತೀನಿ, ಕಿರಿಸ್ತೀನಿ, ಹೊಟ್ಟೆ ತುಂಬ ಊಟನೂ ಹಾಕ್ತೀನಿ. ತಾಯಿ ಅನ್ನೋ ವಸ್ತು ತುಂಬಾ ಪವಿತ್ರವಾದದ್ದು. ಅಪ್ಪ ಅನ್ನೋ ವಸ್ತು ತಾಯಿ ಅಂತ ಹೇಳ್ಕೊಳಕ್ ಅಪ್ಪ ಮೇನ್ ಕಾರಣ ಆಗ್ತಾನೆ. ಅವಳು ಒಂದು ತಾಯಿ ಅಂತ ಹೇಳ್ಕೊಳಕ್ ಪದ ಬರದೆ ಅಪ್ಪನಿಂದ. ಎರಡೂ ಈ ಜೀವ ಪವಿತ್ರವಾದದ್ದು. ಸಾರಿ ಸಾರಿ ಹೇಳ್ತೀನಿ ಎಲ್ರಿಗೂ, ಒಂದು ವಸ್ತುನ ಕಳ್ಕೊಬೇಡಿ ಯಾವತ್ತು. ಕಳ್ಕೊಂಡ್ರೆ ತುಂಬ ನಾಯಿ ಪಾಡು. ಹೇಳ್ದೆ ಆಗ್ಲೇ, ಗಂಡನ್ನ ಯಾವತ್ತೂ ಕಳ್ಕೊಬೇಡಿ. ಒಂದು ಹೆಣ್ಣಿಗೆ ಹೇಳೋದಷ್ಟೇ, ಗಂಡಿಗೆ ಹೇಳೋದು ಅಷ್ಟೇ. ಅವಳು ಸರಿಯಾಗೇ ಇರ್ತಾಳೆ, ಅವಳು ಪವಿತ್ರವಾದವಳು. ಅವಳು ನೀನು ತಪ್ಪು ಕಲ್ಪನೆ ಅನ್ಕೋಬೇಡ ಅವಳ ಬಗ್ಗೆ, ಅವಳು ಪವಿತ್ರವಾಗಿರ್ತಾಳೆ. ಅವಳು ಆ ದೇವಸ್ಥಾನದಲ್ಲಿ ಹೇಗೆ ಗರ್ಭಗುಡಿಲಿ ನೀನು ಕೈ ಮುಗಿದು ಪವಿತ್ರವಾದವಳು ಅಂತೀಯೋ ಅದನ್ನ ಹೇಳು, ನಿನ್ನ ಕಾಲಡಿಲಿ ಬಿದ್ದಿರ್ತಾಳೆ ಅವಳು. ಗೊತ್ತಿಲ್ದೋ ಗೊತ್ತಿಲ್ದೋ ತಪ್ಪಾಗತ್ತೆ, ಎಲ್ಲರೂ ತಪ್ಪು ಮಾಡ್ತಾರೆ, ನಾವು ಮನುಷ್ಯರು ತಪ್ಪು ಮಾಡ್ಲೇಬೇಕು. ನಾನೇನ್ ದೇವ್ರಲ್ಲ, ತಪ್ಪು ಮಾಡಿ ಮುಂದಕ್ಕೆ ತಪ್ಪು ಮಾಡಲ್ಲ. ಒಂದು ಪದ ಹೇಳ್ತೀನಿ, ಹೇಳ್ಬಾರ್ದು ಆದ್ರೂ ಹೇಳ್ತೀನಿ, ನಾನು ಯಾರೇನ್ ಬೇಕಾದ್ರೆ ಅನ್ಕೋಬೋದು. ಒಂದು ಹೆಣ್ಣು ಗಂಡಿಗೆ ಮದ್ವೆ ಆಗತ್ತೆ, ಒಂದು ಹೆಣ್ಣಿಗೆ ಒಂದು ಗಂಡಿಗೆ ಮದ್ವೆ ಆಗತ್ತೆ. ಹೆಣ್ಣಾಗ್ಲಿ ಗಂಡಾಗ್ಲಿ ಹಿಂದೆ ಏನ್ ತಪ್ಪು ಮಾಡಿರ್ತಾರೋ ಗೊತ್ತಿಲ್ಲ, ಎಲ್ಲರೂ ತಪ್ಪು ಮಾಡ್ತಾರೆ. ಅದಾದ್ಮೇಲೆ ತಪ್ಪು ಮಾಡಬಾರ್ದು, ಅಲ್ಲಿ ಪವಿತ್ರವಾಗಿರ್ಬೇಕು. ನೀನ್ ನಂಬ್ಕೊಂಡು ಆ ಜೀವ ಬಂದಿದೆ, ಆ ಜೀವ ನಂಬ್ಕೊಂಡು ಈ ಜೀವ ಬಂದಿದೆ, ಅಲ್ಲಿ ಸರಿ ಇರಬೇಕು, ಅಲ್ಲಿಗೆ ದ್ರೋಹ ಬಗೆಬಾರ್ದು. ನನ್ನ ಅನಿಸಿಕೆ, ನನ್ನ ಮನಸ್ಸಲ್ಲಿರೋದು ನಾನು ಹೇಳ್ಕೊಂಡಿದ್ದೀನಿ, ಎಲ್ಲೂ ಹೇಳ್ಕೊಂಡಿಲ್ಲ ಇವೆಲ್ಲ, ಇವ್ಯಾವ ಹೇಳ್ಕೊಂಡೇ ಇಲ್ಲ ನಾನು. ದಯವಿಟ್ಟು ತಾಯಿ ಅನ್ನೋ ಪದಕ್ಕೆ ಅವಮಾನ ಮಾಡಬೇಡಿ. ಇದೇ ಅಪ್ಪಂದಿರು ನಿಮ್ಮನ್ನು ಸಾಕಿದ್ದಾರೆ, ಮಕ್ಕಳನ್ನ ಸಾಕಿರೋರೇ ಇಲ್ಲಿರೋದು. ಅವರು ಮಕ್ಕಳು ಸಾಕಿದ್ದಾರೆ, ಅವರು ಊಟ ತಿನ್ಸಿದ್ದಾರೆ, ಮಕ್ಕಳಿಗೆ ಬಟ್ಟೆ ಹಾಕಿದ್ದಾರೆ, ಚಡ್ಡಿ ಹಾಕಿದ್ದಾರೆ, ತಿಕ್ಕ ತೊಳೆದಿದ್ದಾರೆ, ಸ್ಕೂಲಿಗೆ ಕರ್ಕೊಂಡು ಹೋಗಿದ್ದಾರೆ, ಅವರು ದುಡ್ದು ಕೊಟ್ಟಿದಾರಪ್ಪ. ಕೊಡ್ದೇನೆ ನೀನ್ ದೊಡ್ಡವನು ಆಗಿಲ್ಲ ಇವತ್ತು. ಅವನ ಸಂಕಟ ಎಷ್ಟಿರ್ಬೋದು, ಅವನ ನೋವು ಎಷ್ಟಿರ್ಬೋದು. ಕುತ್ಕೊಂಡು ಹತ್ತು ನಿಮಿಷ ಯೋಚನೆ ಮಾಡ್ತಾ ಇರ್ತಾನೆ ಆ ಮನುಷ್ಯ. ಊಟ ಆದ್ಮೇಲಾದ್ರು ಮಲಗ್ದಾಗ್ಲಾದ್ರು ನನ್ನ ಮಕ್ಕಳನ್ನ ಸಾಕ್ತೆ, ಇವತ್ತು ನಾನು ಇಲ್ಲಿದ್ದೀನಿ, ಅಷ್ಟು ಸಂಕಟ ಪಡ್ತಿರ್ತಾನಲ್ವಾ. ಕಣ್ಣು ಮುಂದೆ ನೋಡಿರೋರಿಗೆ ಮಾತ್ರ ಗೊತ್ತಿರುತ್ತಿದ್ದು. ಆಶ್ರಮಗಳು ಮಾಡಿದಾರಲ್ಲ ಇವ್ರಿಗೆ ಮಾತ್ರ ಈ ನೋವು ಗೊತ್ತು ರೀ. ದಿನ ಬೆಳಗ್ಗೆ ಅವ್ರ ಜೊತೆಗೆ ಇರ್ತೀವಲ್ಲ, ಅಟ್ಯಾಚ್ ಆಗ್ಬಿಟ್ಟಿರ್ತೀವಿ, ಮನೆಯವರು ಬೇರೆಯವರಲ್ಲ ನಮಗೆ. ಆ ಸಂಕಟ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆಶ್ರಮ ಮಾಡಿರೋ ನಾವೆಲ್ಲ ಪುಣ್ಯವಂತರೇ ರೀ. ನಾನು ಹೇಳ್ಕೊತೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು.
ದುಡ್ಡು ಯಾರು ಬೇಕಾದ್ರೂ ಇರ್ಬೋದ್ರಿ, ಊಟ ಹಾಕೋಕೆ ನಿಮ್ಗೆ ಯೋಗ್ಯತೆ ಇರ್ಬೇಕ್ರಿ.
ನೆಗೆಟಿವ್ ಕಮೆಂಟ್.
ದುಡ್ಡು ಲಕ್ಷ ಇಟ್ಕೊಳ್ರಿ, ಲಕ್ಷ ಇಟ್ಕೊಂಡ ತಕ್ಷಣ ನಿಮ್ಮನ್ನ ಏನ್ರಿ ಮಾಡ್ತಾರೆ? ಅದೇ ಸ್ಮಶಾನಕ್ಕೆ ತಾನೇ ತಗೊಂಡು ಹೋಗ್ತಾರೆ, ಅದೇ ಚಟ್ಟ ತಾನೇ ನಾಲ್ಕು ಸೌದೆ ಕೆಳಗೆ ತಾನೇ ಮಲಗ್ಸದ್ನೆ ನಿಮ್ಮನ್ನ. ಚಿನ್ನ ಏನಾರ ನಮ್ಮ ಒಡವೆ ಏನಾರ ಕೆಳಗೆ ಹಾಕ್ಬಿಟ್ಟು ಮಲಗಿಸ್ತಾರ? ಭಿಕ್ಷುದವ್ನು ಇಲ್ಲಿ ಬಂದು ಸತ್ರುನುವೆ, ಯಾರು ಇಲ್ದ ಅನಾಥರು ಸತ್ರುವೆ ಕೆಳಗಡೆ ನಾಲ್ಕು ಕಟ್ಟಿಗೆ ಹಾಕಿಸ್ತೀವಿ. ನೀವು ದುಡ್ಡಿರೋರು ಅದೇ ಹಾಕಿಸ್ತೀರಿ. ದುಡ್ಡಿರೋರ್ಗೆ ಎಲ್ರೂ ತುಂಬಾ ಜನ ಬಂದಿರ್ತಾರೆ ಸ್ಮಶಾನಕ್ಕೆ, ನೂರಾರು ಜನ ಬರ್ತಾರೆ ಮಶಾನಕ್ಕೆ. ಯಾರು ಇಲ್ದಿದ್ದವ್ರಿಗೆ ನಾನಿರ್ತೀವಿ. ಮೇಲ್ಗಡೆ ಅಲ್ಲಿ ಒಬ್ಬ ಭಗವಂತ ಇರ್ತಾನೆ, ಅರ್ಧನಾರೇಶ್ವರ ಈಶ್ವರ, ನಾನಿದ್ದೀನಿ ನಿಮ್ಗೆ ಅಂತ. ಬೇರೆ ಸರ್ಟಿಫಿಕೇಟ್ ಕೊಡ್ತಾರಾ? ಡೆತ್ ಸರ್ಟಿಫಿಕೇಟ್ ಏನ್ ಕೊಡ್ತಾರೆ? ಇಷ್ಟೇ ಆಗ್ಲ ಕಾಗದ ಸ್ವಾಮಿ ನಿಮಗ್ ಕೊಡೋದುವೆ, ನಮಗ್ ಕೊಡೋದು ಇದೇ ಕಾಗದ. ಹುಟ್ಟಿದಕ್ಕೂ ಒಂದು ಪೇಪರು, ಸತ್ ಮೇಲೂ ಒಂದು ಪೇಪರು. ಬೇರೆ ಏನ್ ಚಿನ್ನ ಕೊಡ್ತಾರ ನಿಮ್ಗೆ? ಪದಕ ಕೊಡ್ತಾರಾ? ಸತ್ತಿದೀವಿ ಅಂತ ಏನಾರು ಪದಕ ಕೊಡ್ತಾರಾ? ಇಲ್ಲ ತಾನೇ. ನಾನು ಅದನ್ನೇ ಇಸ್ಕೊಂಬರ ಸ್ವಾಮಿ. ಭಿಕ್ಷೆ ಬೇಡವನ್ಗೂ ಅದೇ ಪದಕ, ಶ್ರೀಮಂತಕ್ಕೂ ಅದೇ ಪದಕನೇ ಕೊಡೋದು. ವ್ಯತ್ಯಾಸ ಏನಿದೆ ಹೇಳಿ? ನಿನ್ಗೊಂಚೂರು ದೊಡ್ಡದಾಗೆ ಸಂಸ್ಕಾರ ಮಾಡ್ತಾರೆ ಅಷ್ಟೇ. ನಾವು ಹೂವು ಹಾಕ್ತೀವಿ, ನಾವು ಅರ್ಶಿನ ಕುಂಕುಮ ಹಾಕ್ತೀವಿ, ನಾವು ಕರ್ಪೂರ ಹಾಕ್ತೀವಿ, ನೀವು ಅದನ್ನೇ ಹಾಕ ಸ್ವಾಮಿ. ಇಷ್ಟೇ ಜೀವನ. ಕೈಯಲ್ಲಾದಾಗ ಒಳ್ಳೇದ್ ಮಾಡ್ಬಿಡಿ. ನಾಳೆ ಇರ್ತೀರೋ ಇಲ್ವೋ ಗೊತ್ತಿಲ್ಲ, ನಿಮ್ ಮನ್ಸಿಗೆ ಅನ್ಸುತ್ತಲ್ಲ ಯಾರಿಗೋ ಊಟ ಹಾಕ್ಬೇಕು ಅಂತ, ನನ್ನ ಆಶ್ರಮಕ್ಕೆ ಅಲ್ಲ, ಎಲ್ ಬೇಕಾರ ಹಾಕಿ ಹಾಕ್ಬಿಡಿ. ಇನ್ನೊಂದ್ ನಿಮಿಷಕ್ಕಿದ್ದಂಗೆ ಇನ್ನೊಂದ್ ನಿಮಿಷ ನಿಮ್ ಮನ್ಸಿರಲ್ಲ, ಇನ್ನೊಂದ್ ನಿಮಿಷಕ್ಕೆ ಆ ದುಡ್ಡು ಇನ್ನೆಲ್ಲೋ ಹೋಗಿರುತ್ತೆ. ಮಲಕತ್ತಿರಲ್ಲ ರಾತ್ರಿ, ಹೇ ಅವ್ರಿಗೂ ಎಲ್ಲರಿಗೂ ಊಟ ಹಾಕದ್ನಪ್ಪ ಅಂತ ಅನ್ಸುತ್ತಲ್ಲ, ಅದೊಂದೇ ನೀನ್ ಪಡ್ಕೊಂಡೋಗೋದ್ ಮೇಲೆ. ಅದ್ ನಿನ್ ಆತ್ಮಸಾಕ್ಷಿ ಏನಿದೆ ಸತ್ಯ ಸುಳ್ಳು ಅದೆರಡನ್ ಮಾತ್ರ ನೀನ್ ತಗೊಂಡೋಗ್ತೀಯ, ಇನ್ನೆಲ್ಲ ಏನೂ ಇಲ್ಲ ನಿಂದು. ಏನಿದೆ ಹೇಳ್ಬಿಡಿ ನೋಡೋಣ ಸತ್ಯನ. ಜನಗಳನ್ನ ಹೆಂಗಿದ್ರು ಮೆಚ್ಚಕ್ಕಾಗಲ್ಲ. ಅಂದ್ರು ಇದ್ರು ಅಂತಾರೆ, ಇಲ್ದೋ ಹೋದ್ರು ಅಂತಾರೆ, ಬಿದ್ರು ಅಂತಾರೆ, ಎದ್ರು ಅಂತಾರೆ. ನಿನ್ನ ಆತ್ಮಸಾಕ್ಷಿ ಒಂದು ಇದೆಯಲ್ಲ, ಅದಕ್ಕೆ ನಡ್ಕೋ ಸಾಕು. ಮಲಗಿದಾಗ ನೆಮ್ಮದಿಯಾಗಿ ಮಲಗ್ತೀನಿ ಇವತ್ತು.
ಹ್ಮ್
ಇನ್ನೂ ಏನ್ ಬೇಕಾದ್ರೂ ಕೇಳಿ, ನಾನು ನೇರವಾಗಿ ಉತ್ತರ ಕೊಡ್ತೀನಿ. ಇವತ್ತು ನನ್ನ ಮನ್ಸ್ಫೂರ್ತಿಯಾಗಿ ನಾನು ಮಾತಾಡ್ತಾ ಇದ್ದೀನಿ, ಏನ್ ಬೇಕಾದ್ರೂ ಕೇಳಿ ಉತ್ತರ ಕೊಡ್ತೀನಿ.
ಇಂಥ ಕೆಲಸಗಳು ಮಾಡಬೇಕಾದ್ರೆ ಬರೋ ನೆಗೆಟಿವ್ ಕಮೆಂಟ್ ಎಷ್ಟು ನೋವು ಕೊಟ್ಟಿರ್ಬೋದು ಅಂತ ನಾನು ನಿಮ್ಮನ್ನು.
ತುಂಬಾ ನೋವು ಕೊಡುತ್ತೆ. ಯಾರೋ ಒಬ್ಬ ಕೆಟ್ಟ ಕಮೆಂಟ್ ಹಾಕ್ದಾಗ ನಾನು ಪಟ್ಟಿರೋ ಕಷ್ಟ ಇದೆಯಲ್ಲ ಹಿಂದೆ, ಈ ಜಾಗಕ್ಕೆ, ಆ ದಿನಗಳಿಗೆ, ಅವೆಲ್ಲ ಬಂದ್ಬಿಡುತ್ತೆ ಒಂದು ನಿಮಿಷಕ್ಕೆ. ಏನ್ರಿ ಹಂಗ್ ಮಾತಾಡ್ತೀರಾ ಅಂತಾರೆ ಉತ್ತರ ಕೊಟ್ಟಾಗ ನಾನು. ಆ ನೋವು ನನಗ್ ಮಾತ್ರ ಗೊತ್ತಿರುತ್ತೆ.
ಧ್ವನಿ ಕೇಳಿಸುತ್ತೆ, ಧ್ವನಿಯ ಹಿಂದಿನ ನೋವು ಕೇಳಿಸಲ್ಲ.
ಆ ಎಂಬತ್ತು ಲಕ್ಷ ಎಲ್ ಬೇಕಾದ್ರೂ ರಾಣಿ ಇರ್ಬೇಕು. ಆ ಎಂಬತ್ತು ಲಕ್ಷ ಯಾವತ್ತರ ಸೈಟ್ಗೆ ಹಾಕಿದ್ರೆ ಮೂರು ಒನ್ ಟು ತ್ರಿಬಲ್ ಆಗ್ತಿತ್ತು, ದುಡ್ಡು ಬರ್ತಿತ್ತು ನನಗೆ. ಎಲ್ಲಾರು ಸೈಟ್ ತಗೊಂಡಿದ್ರೆ ಡಬಲ್ ಆಗ್ತಿತ್ತು ಅಷ್ಟೇ.
ಬಟ್ ಈ ಸಮಾಧಾನ ಸಿಗ್ತಿರ್ಲಿಲ್ಲ, ಈ ನೆಮ್ಮದಿ ಸಿಗ್ತಿರ್ಲಿಲ್ಲ ನನಗೆ. ಇಷ್ಟು ಜನ ತಾಯಂದಿರಿಗೆ ಅನ್ನ ಹಾಕೋ ಯೋಗ್ಯತೆ ಸಿಗ್ತಿರ್ಲಿಲ್ಲ ನನಗೆ. ಅವ್ರಿಗೆ ಅನ್ನ ಹಾಕೋಕ್ಕೂ ನನಗೆ ಯೋಗ್ಯತೆ ಇರಬೇಕು. ಇದೆ, ದೇವ್ರು ಕೊಟ್ಟಿದ್ದಾನೆ, ಬಳಸ್ಕೊತಾ ಇದ್ದೀನಿ. ನೀವೇನ್ ಬೇಕಾದ್ರೂ ತುಳೀರಿ, ನನ್ನನ್ನು ತುಳಿಯಕ್ಕೆ ನೀವಿಬ್ರು ಬಂದ್ರೆ ನಿಮ್ಮಿಂದ ತುಳಿಯಕ್ಕೆ ನಾಲ್ಕು ಜನ ಇಟ್ಟಿರ್ತಾನೆ ಭಗವಂತ. ಕಟ್ಟಿಟ್ಟ ಬುತ್ತಿ ಅದು, ಕಟ್ಟಿಟ್ಟ ಬುತ್ತಿ ಅದು ತಪ್ಪಿದ್ದಲ್ಲ. ನಾನು ಯಾರಿಗಾರ ತುಳಿದ್ರೆ ನನ್ನಿಂದ ಹತ್ತು ಜನ ಇರ್ತಾನೆ, ತುಳಿದೇ ತುಳಿತಾನೆ. ಒಂದ್ ಕಡೆ ಅಲ್ಲ ಒಂದ್ ಕಡೆ ನಿಮ್ಗೆ ಏಟ ಹಾಗೆ ಆಗತ್ತೆ, ನೋವು ಹಾಗೆ ಆಗತ್ತೆ, ಸಂಕಟ ಆಗತ್ತೆ, ಅನುಭವಿಸ್ತೀರಿ. ಬೇಡ, ಯಾಕೆ ಮಾಡ್ತೀರಿ? ಇರೋದ್ ನಾಲ್ಕೇ ದಿನ ಭೂಮಿ ಮೇಲೆ, ಏನು ತಗೊಂಡೋಗೋದಿಲ್ಲ. ನಿಮ್ಗೂ ಏನೂ ಹಾಕಲ್ಲ, ನನಗೂ ಏನೂ ಹಾಕಲ್ಲ. ಸತ್ ಮೇಲೆ ಒಂದು ಸರ್ಟಿಫಿಕೇಟ್ ತಗೋತಾರೆ ಅಷ್ಟೇ ಇವರು. ಇರೋದನ್ನ ಇನ್ಯಾರೋ ತಿಂತಾರೆ. ಒಳ್ಳೇದ್ ಮಾಡ್ಬಿಟ್ಟು ಹೋಗೋಣ, ಬಂದ್ಬಿಟ್ಟಿದ್ದೀನಿ, ನನಗೆ ಯಾಕೆ ಬೇಕು ದುಡ್ಡು, ಬೇಕಾಗಿಲ್ಲ ನಂಗೆ ದುಡ್ಡು, ಸಾಕು ಮಾಡಿಟ್ಟಿದ್ದೀನಿ ಮಗನಿಗೆ. ಮಗನ್ನ ಬೀದಿ ನಿಲ್ಸೇ ನಾನು ಬಂದಿಲ್ಲ, ಮಗನಿಗೆ ಏನ್ ಬೇಕೋ ಮಾಡಿಟ್ಟು ಬಂದಿರೋಳು ನಾನು ಆಚೆ. ನನ್ನ ದುಡ್ಡಿದು, ನನ್ನ ಪರ್ಸನಲ್ ದುಡ್ಡು, ನಾನು ಕಷ್ಟಪಟ್ಟಿದ್ದ ದುಡ್ಡು, ಇದನ್ನ ಕೇಳಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಆ ಧೈರ್ಯದ ಮೇಲೆ ಬಂದಿದ್ದೀನಿ ನಾನು.
ಅಂತಿಮವಾಗಿ ಜನಕ್ಕೆ ನೀವು ಅಂದರೆ ನೆಗೆಟಿವ್ ಮಾತಾಡೋರು ಇದ್ದೇ ಇರ್ತಾರವ್ವ, ಅದಕ್ಕೆ ಬೇಜಾರು ಮಾಡ್ಕೊಬೇಡಿ, ನಿಮ್ಮ ಕೆಲಸ ನೀವು ಮುಂದುವರಿಸಿ.
ಆಗತ್ತೆ, ಯಾಕಂದ್ರೆ ನಾವು ನಿಮ್ಮ ಹಾಗೆ ಮನುಷ್ಯರಲ್ವಾ?
ಹಾಂ ಹಾಂ ಪಾಪ ನಿಮ್ಮಂಥವರು ನೊಂದ್ಕೊಳ್ಬಾರ್ದು, ನಿಮ್ಮಂಥವ್ರು
ಅಲ್ಲ, ಮನುಷ್ಯರಲ್ವಾ? ನೋವು ಆಗ ಸಹಜ ಅಲ್ವಾ? ಆಗತ್ತಲ್ವಾ? ಅದ್ರಲ್ಲೂ ಅಪ್ಪ ಅಮ್ಮನ ಕೆಟ್ಟದ್ದಂದಾಗ ಎಷ್ಟು ನೋವಾಗತ್ತೆ ಗೊತ್ತಾ? ತುಂಬಾ ಜನ ತಂದೆ ತಾಯಿದ್ರು ಹೇಳ್ಕೊತಾರ್ರಿ, ಬಾಕಿ ಟೈಮಲ್ಲಿ ಕುತ್ಕೊಂಡು ಹೇಳ್ತಾರೆ.
ಒಬ್ಬೊಬ್ಬರು ಕತೆ ಕೇಳಬೇಕು.
ದಯವಿಟ್ಟು ನಾನು ಪ್ರತಿಯೊಬ್ಬರಿಗೂ ಕೇಳ್ಕೊಳ್ಳೋದಷ್ಟೇ, ಅಪ್ಪ ಅಮ್ಮನ್ನ ಬೀದಿಲಿ ಬಿಡಬೇಡಿ.
ಅಂತಿಮವಾಗಿ
ನೀವು ಹಂಬ್ಲಿ ಹಾಕ್ತಿರೋ, ಗಂಜಿ ಕೊಡ್ತಿರೋ, ನಿಮ್ಮ ಕೈಯಲ್ಲಾಗಿದ್ದು ನೋಡ್ಕೊಳ್ಳಿ. ನಿಮ್ಮ ಮಕ್ಕಳು ನಿಮ್ಮ ಹೆಂಡತಿ ನಿಮ್ಗೆ ಹೆಚ್ಚೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಅದಕ್ಕೆ ಮುಂಚೆ ಬಂದ್ಲಲ್ಲ ತಾಯಿ, ಅವಳ ಬಗ್ಗೆ ಒಂದು ಚೂರು ನೀವು ಎತ್ತಿಟ್ಕೊಳ್ಳಿ. ನಿಮ್ಮ ಮಕ್ಳಿಗೆ ಏನಾದ್ರೂ ಚುರ್ರು ಅನ್ನತ್ತೆ, ನಿಮ್ಮ ಹೆಂಡತಿ ಮಕ್ಳಿಗೆ ಏನಾದ್ರೂ ಚುರ್ರು ಅನ್ನತ್ತೆ, ಸಹಜ, ಅದು ನಿಮ್ಮ ವಸ್ತು. ಅದರಿಂದ ಇದ್ದಾಳಲ್ಲ, ಅವಳೊಂದು ಜಾಕೆಟ್ ತಕ್ಕೊಡಿ, ಅವಳಿಗೊಂದು ಲಂಗ ತಕ್ಕೊಡಿ, ಅವಳಿಗೊಂದು ಸೀರೆ ಬೇಕಾ ಕೇಳಿ. ಎಷ್ಟೋ ಜನ ತಾಯ್ದಿರು ಹೇಳ್ತಾರೆ, ಫೋನ್ ಮಾಡ್ತಾರೆ, ಯೂರಿನ್ ಇನ್ಫೆಕ್ಷನ್ ಆಗಿ ಉರಿತಾ ಇದೆ, ನಾನು ಕರ್ಕೊಂಡು ಹೋಗೋರು ಯಾರು ಇಲ್ಲ, ಇಷ್ಟೊತ್ತಾದರೂ ನಂಗೆ ಊಟ ಕೊಟ್ಟಿಲ್ಲ. ಫೋನ್ ಬರುತ್ತೆ ರಾತ್ರಿ ಒಂದು ಗಂಟೆಗೂ ಫೋನ್ ಬರುತ್ತೆ ನನಗೆ, ಹೊಟ್ಟೆ ಹಸಿತಾ ಇದೆ, ನಿಮ್ಮ ಆಶ್ರಮದಲ್ಲಿ ಅಷ್ಟೊಂದು ಊಟ ಮಾಡ್ತಾರೆ ಪುಣ್ಯವಂತರು, ನಾನಿನ್ನು ಮಧ್ಯಾಹ್ನದಿಂದ ಏನೂ ತಿಂದಿಲ್ಲಮ್ಮ, ಹೊಟ್ಟೆ ಹಶುವಾಗ್ತಿದೆಯಮ್ಮ. ಫೋನ್ ಮಾಡ್ತಾರೆ ತಾಯಂದಿರು, ತುಂಬ ಜನ ಫೋನ್ ಮಾಡ್ತಾರೆ.
ಇರಲಿ, ಬಟ್ ತುಂಬ ಜನ ಒಳ್ಳೆಯವರು, ದಾನಿಗಳು, ನಿಮಗೆ ನೆರವಾದವರಿದ್ದಾರೆ, ಅವ್ರಿಗೊಂದು thanks ಹೇಳೋದ್ರಲ್ಲಿ ತಪ್ಪೇ ಇಲ್ಲವ.
ನನ್ನ ಇವತ್ತು ನನ್ನ ಆಶ್ರಮ ನಡೀತಾ ಇರೋದೇ ನನ್ನ ಲೈವಲ್ಲಿರೋ ನನ್ನ ಕುಟುಂಬದವರು.
ತುಂಬ ಸಮಯ ನಾವು ನಮ್ಮ ನಮ್ಮ ಯಾಕಂದರೆ ನಾವು ಕೆಡಕ್ ಬಯಸಿದವ್ರಿಗೆ ಉತ್ತರ ಕೊಡೋದ್ರಲ್ಲೇ ಬದುಕು ಮುಗಿಸೋದು ಬೇಡ. ನಿಮಗೆ ನೆರವಾಗಿರೋರು ಇದ್ದಾರೆ, ಅವ್ರಿಗೊಂದೆರಡು ಒಳ್ಳೆ ಮಾತು.
ಇವತ್ತೇನಾದ್ರು ನನ್ನ ಆಶ್ರಮ ನಡೀತಾ ಇದೆ ಅಂದರೆ ನನ್ನ ಲೈವಲ್ಲಿರೋರು ನನ್ನ ಕುಟುಂಬದವರು.
ಹ್ಞೂ
ಅವರಿಂದನೇ ಇವತ್ತು ಈ ಆಶ್ರಮ ನಡೀತಾ ಇರೋದು. ಆ ಇಡೀ ಕುಟುಂಬ ಎಲ್ಲ ಚೆನ್ನಾಗಿರಲಿ ಅಂತ ಬಯಸ್ತೀನಿ. ಅವರಿಂದ ನಾನು ಇವತ್ತು ಸಿ ಸಿ ಕ್ಯಾಮ್ರಾ ನನಗೆ ಬೇಡವೇ ಬೇಡ. ನನ್ನ ಲೈವಲ್ಲಿ ಒಂದು ಪಿನ್ ಟು ಪಿನ್ ಹೋಗ್ತಾ ಇದ್ರೆ ಅಲ್ಲೇ ಮೆಸೇಜ್ ಆಗುತ್ತೆ, ಮೇಡಮ್ ಅವ್ನು ನೋಡಿ ಜೋಬಲ್ ಹಾಕೊಂಬಿಟ್ಟ ಬಜ್ಜಿ ಅಂತಾರೆ, ಮೇಡಮ್ ಅಲ್ಲಿ ನೋಡಿ ಅವ್ನು ಊಟ ಕಿತ್ಕೊಂಬಿಟ್ಟ ಅಂತಾರೆ. ಅವರೇ ನೋಡ್ಬಿಟ್ಟು ಮೆಸೇಜ್ ಹಾಕ್ಬಿಡ್ತಾರೆ. ಅಷ್ಟೂ ಜನ ನನಗೆ ಅಭಿಮಾನಿಗಳನ್ನ ಇವತ್ತು ಸಂಪಾದನೆ ಮಾಡಿದ್ದೀನಿ. ಒಂದು ನನ್ನ ಸಿನಿಮಾ ಇಂಡಸ್ಟ್ರಿನೇ ಬೇರೆ, ಸಿನಿಮಾ ಇಂಡಸ್ಟ್ರಿ ಆ ಪ್ರೀತಿನೇ ಬೇರೆ. ನಾವು ಹೋದ ತಕ್ಷಣ ನಾವೆಲ್ಲರೂ ಒಂದು ಕಡೆ ಕುತ್ಕೊಂಡಾಗ ಹಗ್ ಮಾಡ್ಕೋತೀವಿ, ಅವೆಲ್ಲ ಬೇರೆ, ಅದೇ ಬೇರೆ ಜೀವನ. ಇವತ್ತು ನಾನು ಊಟ ಹಾಕ್ತಿದ್ದೀನಲ್ಲ, ಇದೇ ಸಿನಿಮಾ ಇಂಡಸ್ಟ್ರಿಯವರು ನನ್ನ ಕುಟುಂಬದವರು ಇವತ್ತು ನನ್ನ ಕೈ ಎತ್ತಿ ಮುಗಿತಾರೆ ಅನ್ನದಾತೆ ಅಂತ.
ನೋಡಿ, ನೋಡು ದೃಷ್ಟಿಕೋನ ಬದಲಾಗಿದೆ. ಅದೇ ಹೇಳ್ತಾರಲ್ಲ, ನಾವು ಅಂಗಡಿಯಿಂದ ಬಾಳೆಹಣ್ಣು ತೆಗೆದುಕೊಂಡು ಹೋಗಬೇಕಾದ್ರೆ ಬಾಳೆಹಣ್ಣಾಗಿ ಇದ್ದಿದ್ದು ದೇವಸ್ಥಾನದಿಂದ ಹೊರಗಡೆ ಬರಬೇಕಾದ್ರೆ ಅದು ಪ್ರಸಾದವಾಯಿತು ಅನ್ನೋ ಹಾಗೆ, ಬಾಳೆಹಣ್ಣೆ ದೇವ್ರ ಮುಡಿಗೆ ಇಟ್ಟು ಮುಂದೆ ಇಟ್ಟು ಪೂಜಾರಿ ನಮಗೆ ಕೊಟ್ಟಾಗ ಬಾಳೆಹಣ್ಣು ಇದ್ದಿದ್ದು ಪ್ರಸಾದವಾಗುತ್ತೆ.
ನೋಡಿ, ಒಂದು ಹೂವು ಒಳ್ಳೇದಕ್ಕೂ ಹೋಗುತ್ತೆ, ಕೆಟ್ಟದಕ್ಕೂ ಹೋಗುತ್ತೆ.
ಹಾಂ ಹಾಂ
ಮತ್ತು ಒಂದು ಶಾಮಿಯಾನ ಒಳ್ಳೇದಕ್ಕೂ ಹಾಕ್ತಾರೆ, ಕೆಟ್ಟದಕ್ಕೂ ಹಾಕ್ತಾರೆ. ಬಟ್ಟೆ ಯಾರು ಎಲ್ಲ ಹಾಕಿರ್ತಾರೆ ಅಂತ ಗೊತ್ತಿಲ್ಲ. ಹೂ ಕಟ್ತಾ ಇರ್ತಾಳೆ, ಅದು ಸಾವಿಗೆ ಹೋಗುತ್ತೋ ಮುಡಿಗೆ ಹೋಗುತ್ತೋ ದೇವ್ರಿಗೆ ಹೋಗುತ್ತೋ ಗೊತ್ತಿಲ್ಲ, ಕಟ್ತಾಳೆ.
ನಮ್ಮ ಕೆಲಸ ನಾವು ಮಾಡಬೇಕು. ಹಾಂ, ಅದ್ಭುತ.
ಬಟ್ ನಾನು ಕೇಳ್ಕೊಳ್ಳೋದಷ್ಟೇ, ಯಾವ ಹೆಣ್ಮಕ್ಳ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬೇಡಿ. ಅಪ್ಪ ಅಮ್ಮನ ಬಗ್ಗೆ ಮೊದಲನೇದಾಗಿ ಒಂದು ಚೂರು ಗೌರವ ಕೊಡಿ.
ಹ್ಞೂ,
ನೀವು ಎಲ್ಲಾರ ಇರಲಿ, ಒಂದು ಫೋನ್ ಮಾಡಿ ನೀವು ಅಮ್ಮನಿಗೆ, ಅಮ್ಮ ಊಟ ಆಯ್ತಾ, ನೀವು ತರಕ್ಕಾಗದೆ ಹೋದ್ರೂ ಪರವಾಗಿಲ್ಲ, ಏನಾದ್ರು ಬೇಕಾ ಅಂತ ಕೇಳಿ. ಅವಳಿಗೇನಾಗುತ್ತೆ ಅಂದರೆ ಏನೋ ಒಂದು ಆನಂದ ಬಾಷ್ಪ, ಅಯ್ಯೋ ನನ್ನ ಮಗ ಊಟ ಕೇಳಿದ್ನಲ್ಲ ಸಾಕು, ಅವಳಿಗೆ ಅದೇ ಖುಷಿ, ಇನ್ನೇನೂ ಬೇಕಾಗಿಲ್ಲ. ಹಾರ ತುರ ಅವೆಲ್ಲ ಸತ್ತ ಮೇಲೆ ಹಾಕೋದು ಬೇರೆ, ಇದ್ದಾಗ ಯಾವ್ದಾರ ಹಾಸ್ಪಿಟ್ಲಲ್ಲಿದ್ದಾಗ ಒಂಚೂರು ಸಹಾಯ ಮಾಡಿ.
ಅದ್ಭುತ.
ಆಮೇಲೆ ಇನ್ನೊಂದು, ಒಂದು ಒಂದು ಒಳ್ಳೆ ಮಾಹಿತಿ ಕೊಡಿ, ಆಶ್ರಮಕ್ಕಿಂತ ಒಂದು ಡೇ ಕೇರ್ ಮಾಡಲಿ ಯಾರಾದರೂ.
ಹ್ಞೂ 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 ಹ್ಞೂ
ಈಗ ನೀವು ಕೆಲ್ಸಕ್ಕೆ ಹೋಗ್ತೀವಿ, ಅಪ್ಪ ಅಮ್ಮನ ನೋಡ್ಕೊಳಕ್ಕಾಗಲ್ಲ, ಅಪ್ಪ ಅಮ್ಮನ್ನ ಬಿಡೋಕ್ಕಾಗಲ್ಲ. ಏರಿಯಾಗಳಲ್ಲಿ ಒಂದೊಂದು ಡೇ ಕೇರ್, ಬೆಳಗ್ಗೆ ಕರ್ಕೊಂಬಂದು ನಾವು ಮಗುನ ಹೇಗೆ ಬಿಡ್ತೀವೋ ತಂದೆ ತಾಯಿ, ಹಾಗೆ ವಯಸ್ಸಾಗಿರೋ ಅಪ್ಪ ಅಮ್ಮಂಗೊಂದು ಡೇ ಕೇರ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ ಬಿಟ್ಟು ನೀವು ಕೆಲ್ಸಕ್ಕೆ ಹೋಗ್ತೀರಿ, ಭಯ ಇರುತ್ತೆ, ಸ್ಟೌವ್ ಇರುತ್ತೆ, ಸಿಲಿಂಡರ್ ಇರುತ್ತೆ, ಟಿ ವಿ ಹಾಕಿರ್ತೀವಿ.
ಪಾಪ ಮನೆಯಲ್ಲಿ ಯಾರೂ ಇರಲ್ಲ.
ನೀವು ಆಚೆ ಯೋಚನೆ ಮಾಡ್ತಾರೆ, ಅಯ್ಯೋ ನಮ್ಮ ಅಪ್ಪಂಗೆ ವಯಸ್ಸಾಗಿದೆ, ಕಿವಿ ಕೇಳಿಸಲ್ಲ, ಗೊತ್ತಾಗಲ್ಲ, ಏನು ಮಾಡ್ಕೊಂಡ್ರು ಅಂತ ಒಂದು ಭಯ ಕಾಡ್ತಾ ಇರುತ್ತೆ ನಿಮಗೆ ಕೆಲಸದಲ್ಲಿ. ಸಮಾಧಾನವಾಗಿರೋಕ್ಕಾಗಲ್ಲ ನೀವು ಕೆಲಸದಲ್ಲಿ. ಯಾಕಂದರೆ ಅಪ್ಪ ಅಮ್ಮನೂ ಬಿಡೋಕ್ಕಾಗಲ್ಲ, ಈ ಕಡೆ ಹೆಂಡತಿ ಮಕ್ಕಳನ್ನೂ ಬಿಡೋಕ್ಕಾಗಲ್ಲ, ಮಧ್ಯದ ಪರಿಸ್ಥಿತಿಲಿ ಒದ್ದಾಡ್ತಿರ್ತೀರಿ. ದಯವಿಟ್ಟು ನಾನೊಂದಷ್ಟು ಜನ ಕೇಳ್ಕೊತೀನಿ, ನನಗೂ ಮುಂದೆ ಒಂದು ಪ್ಲ್ಯಾನ್ ಇದೆ ಮಾಡೋದಕ್ಕೆ, ಒಂದು ಏರಿಯಾಗ ಒಂದೊಂದು, ಇವಾಗ ನಾವು ಅಂಗನವಾಡಿ ಬೇಬಿ ಸಿಟ್ಟಿಂಗ್ ಎಲ್ಲ ಇದೆಯಲ್ಲ, ಅದೇ ಥರ ಒಂದು ಡೇ ಕೇರ್ ಮಾಡಿ ಮಾಡಿ ಬೆಳಗ್ಗೆ ಕರ್ಕೊಂಬಂದು ಬಿಡಿ ಅಪ್ಪ ಅಮ್ಮನ, ಕೆಲ್ಸಕ್ಕೆ ಹೋಗೋಷ್ಟ್ರಲ್ಲಿ ಬಿಡ್ತಾರೆ, ಸಂಜೆ ಆರಾಮಾಗಿ ಬಂದು ಕರ್ಕೊಂಡೋಗಿ, ಅದನ್ನು ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಹ್ಞೂ, ಕಿಂಡರ್ ಗಾರ್ಡನ್ ಥರ ಅದ್ಭುತ ಯೋಚನೆ. ಹ್ಞೂ, ಚೆನ್ನಾಗಿ.
ಅಲ್ವಾ? ತಂದೆ ತಾಯಿಯಲ್ಲಿ ಇರ್ಬೋದಲ್ವಾ, ಆರಾಮಾಗಿ ಸಾಯಂಕಾಲ ಎಲ್ಲರ ಜೊತೆನೂ ಅವರು ಸೇರ್ಕೊಂಡಿರ್ತಾರೆ.
ಈ ಕಡೆ ಹೊರಗಡೆ ಮಧ್ಯಾಹ್ನದ ನೋಡ್ಕೊಳ್ಳಿಕ್ಕೆ ಹೊರಗಿನವರಿದ್ದಾರೆ.
ಮತ್ತೆ ನೀವು ಊರಿಗೆ ಹೋಗ್ಬೇಕಾದ್ರೆ ಎಲ್ಲರೂ ಊರಿಗೆ ಹೋಗ್ಬೇಕು, ಚೆನ್ನಾಗಿದ್ರೆ ಕರ್ಕೊಂಡೋಗಿ, ಕರ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೆ ಅಲ್ಲಿ ಬಿಟ್ಬಿಟ್ಟು ಹೋಗಿ. ಒಂದು ನಾಲ್ಕು ದಿನ ಆಗುತ್ತಾ, ಐದು ದಿನ ಆಗುತ್ತಾ, ಬಿಟ್ಬಿಟ್ಟು ಹೋಗಿ, ನಿಮ್ಗೊಂದು ಸಮಾಧಾನ ಇರುತ್ತೆ. ಏ ನಮ್ಮಪ್ಪ ಅಲ್ಲಿ ಸೇಫ್ಟಿ ಆಗಿದ್ದಾರೆ, ಏ ನಮ್ಮಮ್ಮ ಅಲ್ಲಿ ಆರಾಮಾಗಿದ್ದಾರೆ. ಅಂಗನವಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀರಲ್ವ, ಮಕ್ಕಳು ಬಿಟ್ಟು ಹೋಗ್ತೀರಿ, ತಾಯಿ ಬರೋವರೆಗೂ ಜೋಪಾನ ಮಾಡ್ತೀರಿ. ಆ ತಾಯಿ ಇವತ್ತು ಜೋಪಾನ ಮಾಡಿದಾಳೆ, ಬಟ್ ಆ ತಾಯಿನೂ ಒಂದು ಜೋಪಾನ ಮಾಡೋಕ್ಕೆ ಜಾಗ ಬೇಕಲ್ವಾ? ದಯವಿಟ್ಟು ನಿಮ್ಮ ಮಾಧ್ಯಮದ ಮೂಲಕ ಒಂದಷ್ಟು ಜನಕ್ಕೆ ಇದನ್ನು ತಿಳಿಸಿ ಅಂತ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
ಒಳ್ಳೆ ಒಳ್ಳೆ ಕಲ್ಪನೆ. ಖಂಡಿತ ಖಂಡಿತ. ನೋಡಿ, ಎಂಥ ಒಳ್ಳೆಯ ಯೋಚನೆ ಅಲ್ವೇ ಇದು. ಮಕ್ಕಳ ಕುರಿತಾಗಿ ಮಾತ್ರವಲ್ಲ, ಎಂದೋ ಒಂದಿನ ತೀರಾ ಹಾಸಿಗೆ ಬಿಟ್ಟು ಎದ್ದೇಳೋಕ್ಕಾಗದೇ ಇರೋ ಆಗದೇ ಇರೋ ಪರಿಸ್ಥಿತಿಯಲ್ಲಿ ಓಕೆ, ಬಟ್ ಅಂದರೆ ಆಶ್ರಮಕ್ಕೆ ತಂದು ಬಿಡಲಿಕ್ಕೆ ನೆಪ ಇದೆ ತುಂಬ ಸಾರಿ ಇದು, ಏ ನಮ್ಮ ಮನೇಲಿ ಯಾರೂ ಇಲ್ಲ ನೋಡ್ಕೊಳ್ಳೋಕೆ ಅಂತ.
ಅವರು ಮಕ್ಕಳೇ ಅಲ್ವಾ ಈಗ? ಹೌದು
ಬಟ್ ಹಿಂಗಾದಾಗ ಏನಾಗ್ಬಿಡುತ್ತೆ, ಸಂಜೆ ಅಂತೂ ಮನೆಗೆ ಬಂದೇ ಬರ್ತಾರೆ.
ಹೌದು,
ಆವಾಗ ಮಕ್ಕಳ ಜೊತೆ ಇದ್ದಂತೆಯೂ ಆಗುತ್ತೆ, ಮಧ್ಯಾಹ್ನ ಅನಾಥ ಭಾವನೆ ತಪ್ಪಿಸಿ ಯಾರೋ ಒಂದು ಒಂದು ಈ ರೀತಿ ಕಾಳಜಿ ಕೇಂದ್ರ ಇದ್ದರೆ ಅದು ಅದು ಆ ಥರ ಇದ್ದರೆ
ಡೇ ಕೇರ್, ಅಂಗನವಾಡಿ, ಮಕ್ಕಳಿಗೆ ಯಾವ ಥರ ಬಿಟ್ಟುಬಿಟ್ಟು ಜೋಪಾನ ಮಾಡಿ ಹನ್ನೆರಡು ಗಂಟೆ ಕರ್ಕೊಂಬರ್ತಾಳೆ ತಾಯಿ, ಒಂದು ಮೂರು ಗಂಟೆ ಕರ್ಕೊಂಬರ್ತಾಳೆ.
ಹಾಂ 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 ಹೌದು.
ಹಾಗೆ ನಿಮ್ಮ ಅಪ್ಪ ಅಮ್ಮನ್ನು ಬಿಟ್ಟು ಕರ್ಕೊಂಡು ಬನ್ನಿ, ಯಾಕೆ ಮಾಡಬಾರ್ದಿದು?
ಅಲ್ಲ, ತೀರಾ ಹಂಗೆ ನೋಡ್ಲಿಕ್ಕೆ ಹೋದರೆ ಅದು ಕೂಡ ಪಾಪ ಅನ್ನೋ ವಿಚಾರವೇ, ಬಟ್ ಅನಿವಾರ್ಯ, ಏನು ಮಾಡಲಿಕ್ಕಾಗಲ್ಲ.
ಅಲ್ಲ, ಕೆಲ್ಸಕ್ಕೆ ಹೋಗ್ಲೇಬೇಕು, ಈಗಿರೋ ಪ್ರಪಂಚದಲ್ಲಿ ಕೆಲ್ಸಕ್ಕೆ ಹೋಗ್ಲೇಬೇಕು.
ಗಂಡ ಹೆಂಡತಿ ಕೆಲಸ ಮಾಡಲೇಬೇಕು.
ಬಿಡೋದು ತಪ್ಪು ಅಂತಲ್ಲ. ಈಗ ಮಕ್ಕಳನ್ನ ಯಾಕೆ ಬಿಡ್ತಾ ಇದೀವಿ ತಪ್ಪು ಅಂತ ಯಾಕೆ ಅನ್ಸಲ್ಲ?
ಹೌದು ಹೌದು,
ಈಗ ಮಕ್ಕಳನ್ನ ಬಿಡ್ತಾ ಇದೀವಿ, ಅದು ತಪ್ಪು ಅಂತ ಅನ್ಸಲ್ಲ. ಯಾಕೆ ತಪ್ಪು ಅನ್ಸಲ್ಲ ಅಂದಮೇಲೆ ಇದು ಇದು ಹಾಗೆ ಈಗ ಬಾಡಿಗೆ ಕಟ್ಟಬೇಕು, ಜೀವನ ಮಾಡಬೇಕು.
ಕಾಲಕ್ಕೆ ಹೊಂದ್ಕೊಳ್ಳಬೇಕು, ಬೇರೆ ದಾರಿ ಇಲ್ಲ. ಹ್ಞೂ ಹ್ಞೂ ಮಕ್ಕಳು ಓದಿಸ್ಬೇಕು.
ಈಗಿನ ರೇಟಲ್ಲಿ ಇಬ್ರು ದುಡಿದ್ರು ಕಡಿಮೆನೆ, ಹಾ ಸುಮ್ಮನೆ ಅಲ್ಲ, ಇಪ್ಪತ್ತು ಸಾವಿರ ಹದಿನೈದು ಸಾವಿರ ಬಾಡಿಗೆ ಕಟ್ಟಲೇಬೇಕು, ಜೀವನ ಮಾಡಲೇಬೇಕು.
ಹ್ಞೂ ಹ್ಞೂ ಫೀಸು.
ಹಾಗೆ ಈಗ ನಿಮ್ಮ ಅಪ್ಪ ಅಮ್ಮನ ಬಿಡಕ್ಕೆ ಇಷ್ಟ ಆಗಲ್ಲ, ಈ ಕಡೆ ಹೆಂಡತಿ ಮಕ್ಕಳು ನೋಡ್ಕೋಬೇಕು, ಎರಡೂ ದೋಣಿ ಮೇಲೆ ಕಾಲಿಟ್ಟಿರ್ತೀರಿ.
ಹೌದು.
ಇದೊಂದು ಒಳ್ಳೆ ಕೆಲಸ ಮಾಡಿ, ನನ್ನಂಥವ್ರು ಎಷ್ಟೋ ಜನ ಮುಂದೆ ಬನ್ನಿ, ಡೇ ಕೇರ್ ಮಾಡಿ. ಒಂದು ಮೂರು ದಿನ ನೀವು ಊರಿಗೆ ಹೋಗ್ಬೇಕಾದ್ರೆ ಅಪ್ಪ ಅಮ್ಮನ ಬಿಟ್ಟು ಹೋಗಿ ಆರಾಮಾಗಿರ್ತಾರೆ, ಮೂರು ದಿನ ಬಂದ್ಮೇಲೆ ಕರ್ಕೊಂಡು ಹೋಗಿ.
ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ. ಹಾಂ, ಇದರ ಬಗ್ಗೆ ಸಂಘ ಸಂಸ್ಥೆಗಳು ಸ್ವಲ್ಪ ಚಿಂತನೆ ಮಾಡಬೇಕು.
ಆಮೇಲೆ ಆಮೇಲೆ ರಿಜಿಸ್ಟರ್ ಆಗುತ್ತೆ. ಈಗೆಲ್ಲ ಆಶ್ರಮದವ್ರು ಯಾರು ಮೊದಲೇ ರಿಜಿಸ್ಟರ್ ಮಾಡ್ಕೊಂಡು ಮಾಡಿಲ್ಲ, ಹೀಗೆ ನೀವು ಮಾಡ್ತಾ ಇರಿ, ಸರ್ಕಾರ ಅದನ್ನು ಗುರುತಿಸುತ್ತೆ, ಹಾಗೆ ಅದನ್ನು ರಿಜಿಸ್ಟರ್ ಆಗುತ್ತೆ ಹೋಗ್ತಾ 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 ಹೋಗ್ತಾ.
ಹ್ಞೂ ಉದ್ದೇಶಗಳು ಶುದ್ಧವಾಗಿದ್ದರೆ ಎಂಥ ಸಂಕಟ ಬಂದಾಗಲೂ ಭಗವಂತ ಕಾಪಾಡಿಕೊಳ್ತಾನೆ.
ದಯವಿಟ್ಟು ಇದನ್ನು ಮಾತ್ರ ದಯವಿಟ್ಟು ನಿಮ್ಮ ಮಾಹಿತಿಯಲ್ಲಿ ಕೊಡಬೇಕು ಅಂತ ಕೇಳ್ಕೊತೀನಿ.
<laughs> ಖಂಡಿತ ಖಂಡಿತ. ನನಗೆ ಇಂಥದ್ದೊಂದು ವಿಚಾರ ತಲೆಗೆ ನೀವು ಕೊಟ್ಟಿದ್ದೀರಿ. ಸಾಧ್ಯವಾದಷ್ಟು ನಾನು ಅದನ್ನು ತುಂಬ ದೊಡ್ಡವರಿಗೆ ಅಥವಾ ಮೆಲ್ಲ ತಿಳಿಸೋ ಪ್ರಯತ್ನ.
ಎಮ್ ಎಲ್ ಎಗಳು ಅಲ್ಲಿ ಯಾವ ಏರಿಯಾಗಳಲ್ಲಿ ಒಬ್ಬೊಬ್ರು ಇರ್ತಾರೆ, ಅಲ್ಲಿ ಅವ್ರನ್ನ ನಾನು ಇವಾಗ ಲೆಟ್ರ್ ಕೊಡಬೇಕು ಅಂದ್ಕೊಂಡಿದ್ದೀನಿ ನನ್ನ ವಿಶ್ವನಾಥ್ ಸರ್ಗೆ.
ಹ್ಞೂ ಹ್ಞೂ ಹ್ಞೂ
ನನ್ನ ಈ ಏರಿಯಾಗೆ ಅವರೇ ಸಂಬಂಧಪಟ್ಟಂತೆ ಯಾವ್ದಾರು ಒಂದು ಒಂದು ಖಾಲಿ ಮನೆ ಯಾವುದಾದ್ರೂ ಒಂದು ತೊಗೊಂಡು ಮಾಡೋಣ ಅಂತ ನನ್ನ ಅನಿಸಿಕೆ.
ಒಂದು ಪ್ರಯೋಗಾತ್ಮಕವಾಗಿ ಮಾಡಿದ್ರೆ ನಮ್ಗೆ ಅದರಲ್ಲಿ ಒಳಿತು ಕೆಡು ಗೊತ್ತಾಗುತ್ತೆ.
ಅಲ್ಲಿ ಮಾಡೋಣ, ಬಿಟ್ಟು ಹೋಗ್ಲಿ.
ಸೊ ಖಂಡಿತ ಅಂಥದ್ದೊಂದು ಹೇಳಿ, ನಾವು ನಿಮ್ಮ ಜೊತೆ ಇರ್ತೀವಿ.
ಅಲ್ಲ, ಇದು ಮಾಡಲೇಬೇಕು ಅಂತ ನನ್ನೊಂದು ಕನಸು, ಮಾಡಬೇಕು ಅಂತ
ಹಾಂ, ಖಂಡಿತ ಖಂಡಿತ. ಅದಕ್ಕೆ ಸಮಾನ ಮನಸ್ಕರು ಕೈ ಜೋಡಿಸ್ಬೇಕು.
ಖಂಡಿತ.
ಹ್ಞೂ ಅದನ್ನ ಅರ್ಥ ಮಾಡ್ಕೊಳ್ಳೋರು ಇರಬೇಕು.
ಯಾಕಂದರೆ ಎಲ್ಲದನ್ನು ನಾನೇ ಮಾಡೋಕ್ಕಾಗಲ್ಲ, ನನ್ನ ಹಿಂದೆ ಒಂದಷ್ಟು ಜನ ಬಂದರೆ ಅದನ್ನು ನಾನು ಮಾಡ್ತೀನಿ.
ಹಾಂ, ಬಹಳ ಒಳ್ಳೆಯ ಯೋಚನೆ, ಬಹಳ ಒಳ್ಳೆಯ ಯೋಚನೆ.
ಯಾಕಂದರೆ ಆ ತಂದೆ ತಾಯಿಗೆ ಮಕ್ಕಳ ಜೊತೆ ಇರ್ತೀವಿ, ರಾತ್ರಿ ಆದರೆ ಖುಷಿ ಇರುತ್ತೆ.
ಹ್ಞೂ
ಈಗ ನಮ್ಮನೇಲಿ ನೋಡ್ಕೊಳಕ್ಕಾಗಲ್ಲ ಪರಿಸ್ಥಿತಿ ಅಂತ ಎಲ್ಲೋ ಹೋಗ್ಬಿಡ್ತಾರೆ ಹಿಂಗೆ, ನನ್ನ ಯಾರೂ ನೋಡ್ಕೊಳ್ಳಲ್ಲ, ಊಟ ಕೊಡಲ್ಲ, ಆಗಲ್ಲ ಅಂದ್ಬಿಟ್ಟು ಹೊರ್ಟೋಗ್ತಾರೆ. ಅವ್ರ ಕೆಲಸ, ಅವ್ರ ಸಮಯ ಸಂದರ್ಭ ಅವ್ರು ಹೋಗ್ಬೇಕಾಗತ್ತೆ. ಮಕ್ಳು ಕೆಟ್ಟವರು ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ, ಮಕ್ಳು ಕೆಟ್ಟವರು ಅಂತ ಎಲ್ಲೂ ಹೇಳ್ತಾ ಇಲ್ಲ. ಬಟ್ ಆದರೂ ಇನ್ನೊಂದು ಇದೊಂದು ಅವಕಾಶ ನೋಡಿ, ಚೆನ್ನಾಗಿದೆ.
ಭಾಳ ಸಂತೋಷನವ.
ಈಗ ನಾನು ಆಶ್ರಮ ಮಾಡ್ದಂಗೆ ಇನ್ಯಾರೋ ಒಂದು ಡೇ ಕೇರ್ ಮಾಡಿ, ಆಶ್ರಮ ಕಡಿಮೆ ಆಗುತ್ತೆ, ಡೇ ಕೇರ್ ಜಾಸ್ತಿ ಆಗುತ್ತೆ, ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆಗಿರ್ತಾರೆ, ನಿಮ್ಮ ಮಕ್ಕಳ ಜೊತೆ ನೀವಿರ್ತೀರಿ, ಸಂತೋಷ ಅಲ್ವಾ? ಇನ್ನೇನು ಬೇಕು ಅದಕ್ಕಿಂತ ಖುಷಿ ಪ್ರಪಂಚದಲ್ಲಿ?
ಭಾಳ ಸುಂದರವಾದ ಕಲ್ಪನೆ, ಯೋಚನೆ. ಕಾರ್ಯರೂಪಕ್ಕೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಹೇಗೆ ಅಂಗನವಾಡಿ ಮಕ್ಕಳನ್ನ ಬೆಳಗ್ಗೆ ಬಿಟ್ಟು ಸಂಜೆ ಕರ್ಕೊಂಡು ಬರ್ತೀವಲ್ಲ ಹಾಗೆ. ಅದ್ಭುತನವ. ನನಗೆ ನಿಮ್ಮ ಕುರಿತು ಬಹಳ ಹೆಮ್ಮೆ ಇದೆ, ಖುಷಿ ಇದೆ. ಆ್ಯಂಡ್ ನೀವು ತುಂಬ ಮನಸ್ಸಿನಿಂದ ಮಾತಾಡಿದ್ದೀರಿ, ಎಲ್ಲದಕ್ಕೂ ಉತ್ತರ ಕೊಟ್ಟಿದ್ದೀರಿ. ಕಳಂಕಗಳು ರಾಮನಿಗೂ ತಪ್ಪಲಿಲ್ಲ, ಕೃಷ್ಣನಿಗೂ ತಪ್ಪಲಿಲ್ಲ, ಅದನ್ನು ಮೀರಿ ಬದುಕ್ತಾ ಇದ್ದೀರಿ. ಒಂದು ಹೆಣ್ಮಗಳಾಗಿ ಹೊರಗೆ ಬೀದಿಯಲ್ಲಿರುವವ್ರ ಕಣ್ಣೀರು ನನ್ನ ಕಣ್ಣೀರು, ಅವರ ಹಸಿವು ನನ್ನ ಹಸಿವು ಅಂತ ಭಾವಿಸುವ ನಿಮ್ಮಂಥವರ ಸಂತತಿ ಹೆಚ್ಚಾಗಬೇಕು. ನಾನು ಬಹಳ ನಿಮ್ಮನ್ನು, ನಿಮ್ಮ ಕೆಲಸವನ್ನು ಗೌರವಿಸ್ತೀನಿ, ಪ್ರೀತಿಸ್ತೀನಿ. ತುಂಬ ಕೋಟಿ ಜನ ಇದ್ದಾರೆ, ಲಕ್ಷ ಜನ ಇದ್ದಾರೆ ನೋಡೋರು. ನೇರವಾಗಿ ನಿಮ್ಮ ಹತ್ರ ಮಾತಾಡದೇ ಇರ್ಬೋದು, ನಿಮ್ಮ ಹತ್ರ ಯಾವತ್ತೂ ಕಮೆಂಟ್ ಹಾಕಿಲ್ಲದೇ ಇರ್ಬೋದು, ಹೃದಯದಲ್ಲಿ ಒಂದು ಗೌರವ ಇಟ್ಕೊಂಡಿರೋರು ಕೋಟ್ಯಾಂತರ ಜನ ಇದ್ದಾರೆ. ಅವರನ್ನು ನೋಡಿ ಇನ್ನು ಮಿಕ್ಕಿದವೆಲ್ಲ ಇದ್ದಿದ್ದೆ, ಅವು ಕೂಡ ಪರಿವರ್ತನೆ ಆಗ್ಲಿಕ್ಕೆ ಸಮಯ ಬೇಕು ಅಲ್ವಾ? ಸೊ ನಿಮ್ಮ ಮಾತು
ಸಿನಿಮಾ ಇಂಡಸ್ಟ್ರಿಗಿಂತನೂ ನನಗೆ ಸಮಾಧಾನ ಕೊಟ್ಟಿದೆ. ಅಲ್ಲಿ ದುಡ್ಡು ಸಂಪಾದನೆ ಮಾಡಿದ್ದೀನಿ,
ಹಾಂ
ನಾನೇನು ಅಂತ ಗುರುತಿಸ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ನನಗೆ ಸಿನಿಮಾ ಇಂಡಸ್ಟ್ರಿ ಎಲ್ಲವೂ ಕೊಟ್ಟಿದೆ. ಬಟ್ ಅದಕ್ಕಿಂತ ಹೆಚ್ಚಾಗಿ ನನಗೆ ಸಮಾಧಾನ ಕೊಟ್ಟಿದ್ದು ಈ ಕೆಲಸ. ನನ್ನ ಜೀವನನೇ ತ್ಯಾಗ ಮಾಡಿಬಿಟ್ಟಿದ್ದೀನಿ.
ನೋಡಿ.
ನನ್ನ.